ಹಾಯ್ ಸ್ನೇಹಿತರೆ, ಬರ್ರಿ, ಶುಭ ಸಂಜೆ ಎಲ್ರಿಗೂ. ಇವಾಗ ಒಂದು ತಾಸು ಆತು ನಾನಿಲ್ಲಿ ಅಕ್ಕಿ ಮತ್ತು ಅದಕ್ಕೆ ಸ್ವಲ್ಪ ಮೆಂತ್ಯಕಾಳು ಹಾಕಿ ತೊಳೆದ್ಬಿಟ್ಟು ಅವನ್ನ ನೆನೆ ಇಟ್ಟಿದ್ದೆ. ಇವಾಗ ಅವ ನೆನ್ಕೊಂಡಿದ್ದಾವು. ಹಂಗೆ ಇದ್ರ ಜೊತೆ ರುಬ್ಕೊಳಕ್ಕೆ ಇಲ್ಲಿ ಅನ್ನ ಮಾಡ್ಕೊಂಡೀನಿ, ಬಿಸಿ ಅನ್ನ. ಸ್ವಲ್ಪ ಅನ್ನನೂ ಅದ್ರ ಜೊತೆ ಹಾಕಿ ರುಬ್ಕೊಳ್ಳೋಣ ಇವಾಗ. ಹಿಂಗೆ ಬರೀ ಅಕ್ಕಿ, ಮೆಂತ್ಯಕಾಳು ಮತ್ತು ಅನ್ನ ಮಾಡ್ಕೊಂಡಿರೋ ಬಿಸಿ ಅನ್ನ ಮಾಡ್ಯಾದ್ರು ಹಾಕ್ಬೋದು, ಇಲ್ಲ ಬೆಳಗ್ಗಿಂದ ಅನ್ನ ಉಳಿದಿದ್ರೆ ಅನ್ನ ಆದರೂ ಹಾಕ್ಬೋದು. ಹಿಂಗೆ ಎಷ್ಟು ಅಕ್ಕಿ ಇರ್ತಾವಲ್ಲ ಅದಕ್ಕೆ ತಕ್ಕಂತೆ ನೋಡಿಕೊಂಡು ಒಂದು ಮುಕ್ಕಾಲು ಭಾಗದಷ್ಟು ಅನ್ನನ ಹಾಕ್ಕೊಂಡು ರುಬ್ಬಿಟ್ಕೊಂಡ್ರೆ ನಮಗೆ ದೋಸೆ ಮೆತ್ತಗೆ ಬರ್ತವೆ ಅಷ್ಟೆ ನೋಡಿರಿ.
ಚಟ್ನಿ ಐತಿರ್ಬೇಕಪ್ಪ ಚಟ್ನಿ.
ಇದಕ್ಕೆ ಬೇಳೆ, ಉದ್ದಿನ ಬೇಳೆ ಅದು ಏನು ಹಾಕೋಂಗಿಲ್ಲ, ಜಸ್ಟ್ ಅಕ್ಕಿ ಮತ್ತು ಮೆಂತ್ಯ. ಅದಕ್ಕೆ ಒಂದು ಎರಡು ಮುಷ್ಟಿಯಷ್ಟು ಅನ್ನ ತೊಗೊಂಡಿದ್ದೀನಿ ನಾನು. ಅಕ್ಕಿ ಇವ ಒಂದು ನಾಲ್ಕು ಕಪ್ಪು, ಕಪ್ ಅಳತೆಯಲ್ಲಿ ನಾಲ್ಕು ಕಪ್ ಇದ್ದಾವೆ. ಗ್ಲಾಸ್ ಅಳತೆಯಲ್ಲಾರ ತೋರಿಸ್ತೀನಿ ನೋಡಿರಿ. ಇದು ಇದು ಚಿಕ್ಕದು ಟೀ ಕುಡಿಯೋ ಕಪ್ಪಲ್ಲೇ ನಾಲ್ಕು ಕಪ್ ಅಕ್ಕಿ ಹಾಕ್ಕೊಂಡಿದ್ದೆ. ಅದಕ್ಕೆ ಎರಡು ಮುಷ್ಟಿಯಷ್ಟು ಅನ್ನ ಹಾಕಾತೀನಿ ಅಷ್ಟೇ. ಹಿಂಗೆ ಹಾಕಿ ಇವಾಗ ನಾ ಇದನ್ನೆಲ್ಲ ಎರಡು ಮಿಕ್ಸ್ ಮಾಡಿ ರುಬ್ಬಿಟ್ಕೊತೀನಿ. ಬೆಳಗ್ಗೆ ದೋಸೆಗೆ ಹಿಟ್ಟಿದ್ದು ನೋಡಿರಿ. ನೆನೆಸಿರೋ ಅಕ್ಕಿ, ಮೆಂತ್ಯಕಾಳು ಮತ್ತು ಅನ್ನ ಹಾಕಿ ಹಿಟ್ಟನ್ನು ರುಬ್ಕೊಂಡಿದ್ದೀನಿ. ಈ ಹದಕ್ಕೆ ರುಬ್ಬಿದ್ದೀನಿ. ಈ ಥರನೇ ನಾನು ಹಿಟ್ಟನ್ನು ರುಬ್ಬಿ ಈಗ ರಾತ್ರಿ ಈ ಒಂದು ಪಾತ್ರೆ ಒಳಗೆ ಹಾಕಿದ್ದೀನಿ. ಹಾಕಿ ರಾತ್ರೆಲ್ಲ ಇದನ್ನು ನೆನೆಯಕ್ಕೆ ಬಿಡೋದು. ಇಲ್ಲಪ್ಪ ಅಂದ್ರೆ ನಾವು ಬೆಳಗ್ಗೆನೇ ಈ ಥರನೇ ರುಬ್ಕೊಂಡು ಬೆಳಗ್ಗೆನೇ ದೋಸೆನೂ ಮಾಡ್ಬೋದು. ಇದನ್ನು ಚೆನ್ನಾಗಿರುತ್ತೆ. ಹಿಂಗೆ ರಾತ್ರಿ ರುಬ್ಬಿಟ್ರೆ ಇನ್ನೂ ಹಿಟ್ಟು ಚೆನ್ನಾಗಿ ನೆನ್ಕೊಂಡು ಬೆಳಗ್ಗೆ ದೋಸೆ ಸೂಪರಾಗಿ ಮೆತ್ತಗೆ ಉಬ್ಬಿ ಬರ್ತಾವೆ. ಸೆಟ್ ದೋಸೆ ಚೆನ್ನಾಗಿ ಆಗ್ತವೆ. ನೀವು ಈ ಥರನಾಗ ಒಂದು ಸತಿ ಮಾಡಿ ನೋಡಿರಿ, ಹೆಂಗೆ ಬರುತ್ತೆ ಅಂತ ಹೇಳ್ರಿ. ಹಿಂಗೆ ಮಾಡಿದಾಗ ದೋಸೆ ಅಂತೂ ಸೂಪರಾಗಿ ಬರ್ತಾವೆ. ಒಂದು ಸತಿ ನೀವು ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿರಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ನೆನೆ ಇಟ್ಬಿಡೋದು ಇವಾಗ ಅಷ್ಟೇ. ನೋಡಿರಿ, ಸ್ವಲ್ಪ ಅಂದ್ರೆ ಸಕ್ ಸ್ವಲ್ಪ ಸಕ್ಕರೆ ಹಾಕತ್ನಿ. ಯಾಕೆ ಸಕ್ಕರೆ ಹಾಕಬೇಕು ಅಂದ್ರೆ ದೋಸೆ ಹಿಟ್ಟಿಗೆ ಸಕ್ಕರೆ ಹಾಕೋದ್ರಿಂದ ಅದು ಒಂಥರ ಒಳ್ಳೆ ಕಲರ್ ಬರ್ತವೆ. ಹೋಟೆಲ್ಗಳಿಗೆಲ್ಲ ಕೊಡ್ತಾರಲ್ಲ ಅವರು ಹಾಗೆ ಸ್ವಲ್ಪ ಸಕ್ಕರೆ ಬೆರೆಸಿರ್ತಾರಂತೆ, ಅದಕ್ಕೋಸ್ಕರ ಕಲರ್ ಬರ್ತವೆ. ನಾನು ಹಾಗೆ ಮಾಡಿಟ್ಟಿದ್ದೀನಿ. ಇದನ್ನ ಬೆಳಗ್ಗೆ ದೋಸೆ ಮಾಡಿದೆ ಮಾಡೋದು ನೋಡಿರಿ, ಹಿಟ್ಟು ರೆಡಿ ಆಯ್ತು. ನೀವು ಈ ಥರನಾಗ ಒಂದು ಸತಿ ದೋಸೆ ಹಿಟ್ಟನ್ನು ರೆಡಿ ಮಾಡಿ ದೋಸೆ ಮಾಡಿ ಹೆಂಗೆ ಬಂದವು ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿರಿ. Thank you, bye, good night.